ಆದಿ ನಾರಾಯಣನೇ, ಆದಿಲಕ್ಷ್ಮೀ ಪ್ರಿಯನೇ, ಲೋಕದೇವತೆ ಸತ್ಯದೇವತೆ ನ್ಯಾಯದೇವತೆ ಆನಂದ ರೂಪ ಕಾಂಡಕೋಟಿ ಬ್ರಹ್ಮಾಂಡ ನಾಯಕ ಗಂಗಾದಿಮಾಯೆ. ಹೇ ಜಗದಂಬೆ ಜಗದಂಬೆ, ಜಲ ಜಲದಿವಾರೇ ಜಲ ಜಲದಿವಾರೇ, ನೋಡು ನೋಡಂಬ ಗನಗರ್ತಿ ನೀನು. ನನ್ನ ಕೈಲಾಸಗಿರಿಯಲ್ಲಿ ನನ್ನ ಅರ್ಧಾಂಗಿನಿಯು ನಿನ್ನಲ್ಲವೇನಮ್ಮ. ಹೇ ಜಗದಂಬೆ, ವೈಕುಂಠ ಸಾಗರದಲ್ಲಿ ಹೇ ಹರಿಗೆ ಸಿರಿಲವೇನೆ, ಸತ್ಯಲೋಕದ ಸತ್ಯಬ್ರಹ್ಮಗಳು ನೀನಲ್ಲವೇನಮ್ಮ. ಜಲ ಜಲ ಜಲಾದಿ ನೀನ್ ಧರೆಗಿಳಿದೋ ಬರಬೇಕಮ್ಮ. ನೋಡು ನೋಡಮ್ಮ, ನಾನು ಮಾರಿರ ಗಂಡ ಚಂಡೋ ಚಾಂಡಾಳ ಚೌಡಿರ ಮುಂಡ ರಂಡೆ ಮುಂಡೇರ್ಗಳ ನಾನು ದೈವವಾಗಿದ್ದರೆ, ನಾನು ಪ್ರಭುವಾಗಿದ್ದರೆ, ಜಲ ಜಲದಿ ಬಾರಮ್ಮ, ಜಲ ಜಲದಿ ಬಾರೇ, ನಿನ್ನ ಮಕ್ಕಳ ತಾಯಿ ಎಂದು ಕರೆಯುವನೋ. ಮಕ್ಕಳು ತಿನ್ನೋ ಮಾರಿಯಾಗಬೇಡ. ಹೇ ನೀನು ಮಕ್ಕಳು ತಿನ್ನೋ ಮಾರಿಯಾಗಬೇಡ ಕಣೆ. ಹೇ ಗಂಡನ್ ತಿನ್ನಂತ ಮುಂಡೆ ನೀನಾಗದೆ ಗಂಡನ್ಗೆ ನೀನ್ ಗರ್ತಿಯಾಗಬೇಕವ್ವ. ಹೇ ಗಂಡನ್ಗೆ ನೀನ್ ಗರ್ತಿಯಾಗಬೇಕು, ಗಂಡನ ಬಿಟ್ಟಂತಹ ರಂಡೆ ನೀನಾಗದೆ ನೋಡುವ ನೋಡು, ಗಂಡನ ಜೊತೆ ಗನಗರ್ತಿ ನೀನಾಗಬೇಕಂಬ. ಇಂದು ಯಾವ ವಾರವೆಂದರೆ, ನೋಡು ನೋಡಿ, ಕಲಿಯುಗದೊಳಗ ಸುಟ್ಟು ಸುಟ್ಟು ಬೂದಿಯಾದಂತಹ ಮೂರು ನಾಮನ್ನು ಪಡೆದುಕೊಂಡು ನಾನು ಮರೆದಂತವನು ಕಲಿಯುಗದಲ್ಲಿ ಕಲ್ಲಾಗಿ ನಿಂತಹ ನನ್ನ ಹರಿಯ ಸಾಕ್ಷಿಯಾಗಿ ಏ ಪ್ರಭು ಮೂರು ಲೋಕದಾದರೆ ಎಂದು ಗಣಗತಿಯ ಮಡಲ್ಲಿ ಮುತ್ತಿನ ಪೂಜೆ ಮಾಡಿ. ಹೇ ಜಗದಂಬ ನೋಡು ನೋಡಂಬ, ಇಂದು ಯಾವ ವಾರವೆಂದರೆ ಸೋಮವಾರದಂದು ಹೇ ಭರತಖಂಡದಲ್ಲಿ ಈ ಕಲಿಯುಗದೊಳಗೆ ಹೇ ಜಗದಂಬ ಹೇ ನೋಡು ನೋಡಂಬ, ನಾನು ನುಡಿದ ನುಡಿನ ನೀನು ಹುಸಿ ಮಾಡಿದ್ರೆ ನಿನ್ನಂತ ಹಿಂದೂ ಮಾರಿಗೆ ನಾನು ಗಂಡನಾಗುವೆ. ನೋಡು ನೋಡು ಹೇ ಜಗದಂಬೆ, ನಿನ್ನ ರುಂಡಕ್ಕಿತ್ತು ನನ್ನ ರಾಕ್ಷಸ ಕಾಳಿಯ ರುಂಡಮಾಲೆ ಮಾಡೇನು, ನಿನ್ನ ಕರಕಿತ್ತು ಆ ನನ್ನ ರಾಕ್ಷಸ ಕಾಳಿಯ ಕರವಸ್ತ್ರ ಮಾಡೇನು. ನೋಡಂಬ ನೋಡು, ನಿನ್ನಂ ಸಿಗದು ನನ್ನ ಸಾವಿರ ಸೂಳರಿಗೆ ಅಂತಿದ್ದರೆ ನನ್ನನ್ನು ಆದಿ ನಾರಾಯಣನೆಂದಿರು, ಆದಿ ಯೋಗ ಎಂದಿದ್ರು. ಹೇ ಜಗದಂಬ, ನಾನ್ ನೋಡಿದಂತ ನುಡಿಯೊಳಗ, ನಾನ್ ನಡೆದಂತ ನಡೆಯೊಳಗ ನೀನ್ ನನ್ನಿಂದ ಬರಬೇಕು, ನಾನ್ ನುಡಿದದ್ದನ್ನು ನಡೆಸಬೇಕು, ನಾನ್ ನಡೆದದ್ದನ್ನು ನಡೆಸಬೇಕು. ಹೇ ಜಗದಂಬೆ, ನಾನು ನಾನಿಂದ ಹರಿಯಂ ಬಿಡಲಿಲ್ಲ, ನಾನೇ ಶೂನ್ಯವೆನ್ನಂತ ಶಿವನಂ ಬಿಡಲಿಲ್ಲ. ಹೇ ಸೃಷ್ಟಿಯೋ ತಾನು ಸೃಷ್ಟಿ ಮಾಡಿದಂತ ಪರಬ್ರಹ್ಮನಂ ನಾನು ಬಿಟ್ಟವನಲ್ಲ. ಹೇ ಜಗದಂಬ ನೋಡು ನೋಡು, ನಿನ್ನ ನದಿ ಉಗ್ರ ರೂಪದಲ್ಲಿ ಹೇ ವರ್ಣಿಸುವನಮ್ಮ. ನಾನ್ ನೋಡಿದಂತ ನುಡಿಗೆ ನಿನ್ಗೊಂದು ಗುಡಿಯನ್ನ ಕಟ್ಟಿಸಿ, ನಿನ್ಗೊಂದು ಧೂಪವನ್ನು ಕೊಡಿಸಿ, ನಿನ್ಗೆ ಪೂಜೆಯನ್ನ ಕೊಡಿಸಿ, ನೋಡು ಮೂರು ಲೋಕಕ್ಕೆ ನಿನ್ನನ್ನ ಧರೆಯನ್ನಾಗಿ ಮಾಡಿ ಹೇ ಜಗದಂಬ ನೋಡಂಬ, ನಿನ್ನ ಉಗ್ರ ರೂಪದೊಳಗೋ ನೋಡಂಬ, ಈ ಮಕ್ಕಳ ಕಷ್ಟವನ್ನು ನಡೆಸುವ ಹೇ ಕಾರುಣ್ಯ ಮೂರ್ತಿ. ಸಾವಿರ ಶರದಾನಂತ ಸರ್ಪವೋ ನಿನ್ನ ಶೇಷ ಶಯನದ ಮೇಲೆ. ಹೇ ಮೂರು ಕಣ್ಣುಳ್ಳಂತ ಕಾಳಿ ನೋಡಂಬ ಜಗದಂಬ, ದುಷ್ಟರ ಶವ ತಂದು ನಿನ್ ಶವಯೋನಿ ಮಾಡಿಕೊಟ್ಟನಲ್ಲೇ. ಹೇ ಗಣಗರ್ತಿ, ಆ ನೋಡು ನೋಡಂಬ, ದುಷ್ಟರ ಕರಕಿತ್ತೋ ನಿನ್ ಕರವಸ್ತ್ರ ಮಾಡಿಕೊಟ್ಟನಲ್ಲಮ್ಮ. ಆ ದುಷ್ಟರ ರುಂಡಕ್ಕಿತ್ತೋ ನಿಂಗೆ ರುಂಡಮಾಲೆ ಮಾಡಲಿಲ್ಲವೇನೆ? ದೇವಾನ್ ದೇವತೆಗಳನ್ನು ಸುಟ್ಟಂತ ಸುಟ್ಟು ಬೋಧಿ ಕಾಳಿ ನಿನ್ನಲ್ವೇನಮ್ಮ. ಹೇ ಜಗದಂಬೆ ನೋಡು, ಮೂರು ಲೋಕದವಳು ಬಾರೆ, ಮುಕ್ಕೋಟಿ ಲೋಕದಲ್ಲಿ ಬಾರಮ್ಮ. ನೋಡು ನೋಡಂಬ, ನಿನ್ನ ಗೃಹದಲ್ಲಿ ವರ್ಣಿಸೇಳು ಮೂರು ಕಣ್ಣುಳಂತ ಕಾಳಿ, ನಿನ್ನ ನಾಸಿಕಗಳು ರಕ್ತ ಸೂಸುವುದಲ್ಲಿ ನಿತ್ತರದ ನಾಲಿಗೆ ಚಾಚಿದ ಕೋರೆ ಅಲ್ಲೋ. ಹೇ ಕಾಳಿ, ನಾನ್ ಕಟ್ಟಿದ ಮಾಂಗಲ್ಯಕ್ಕಿತ್ತು ರುಂಡಮಾಲೆ ಧರಿಸಿದವಳು. ಹೇ ಜಗದಂಬ ನೀನಲ್ಲ, ಮಕ್ಕಳ ತಿನ್ನ ಮಾರಿ ನೀನಾಗಿ. ಹೇ ನೋಡು ನೋಡು, ನಾನು ಕಟ್ಟಿದ ಮಾಂಗಲ್ಯವನ್ನು ಕಿತ್ತು ನನ್ನೆದೆಯ ಮೆಟ್ಟಿ ನಿಂತವಳು ನೀನಲ್ಲವೇನೆ. ಹೇ ಸುಂದರ.
ನಿನ್ನನ್ನು ಕಟ್ಟಾಳುವ ಕಲಿಗಂಡು ನಾನಾಗಿದ್ದರೆ ನೋಡು, ನಿನ್ನನ್ನತೆ ಉಗ್ರೂಪದಲ್ಲಿ ವರ್ಣಿಸಿ ನೋವು ಮಾಟಗಾರರ ಮನೆ ಮಾಡಿದ ಗೊಂಬೆಯಾಗಬೇಡ. ಚಂಡ ಚೌಡಿ ನೋಡಂಬ ನೋಡು, ನಿನ್ನ ಕಣ್ಣಿಗೆ ಕಡಿಗೆ ತೆಗೆದು ನನ್ನ ಅಂಗೈ ಉಳಿಯಲು ಬಳಿರೋ. ನಾನು ಕಂಡಿದ್ದೇನೆಂದ್ರೆ ಹಿಂದೆ ಮೂರು ಲೋಕದೊಳಗೆ ಸೃಷ್ಟಿಯಾಗಿದ್ದೇನೋ, ಮುಂದೆ ಮೂರು ಲೋಕಕ್ಕೆ ಸೃಷ್ಟಿ ಮಾಡುವುದೇನೆಂದು ಆ ಅಂಗೈ ಉಳಿಯಲ್ಲಿ ಆ ಕಪ್ಪು ಕಾನದೊಳಗೆ ನಾನಿಟ್ಟಂತ ಲಿಂಗವಮ್ಮ, ಹೇ ಜಗದಂಬ, ಈ ಕಲಿಯುಗದ ಅಂಶದ ಅವರಿಗೆ ನೀನ್ ನನ್ನ ಪಾಲಿಸಬೇಕಮ್ಮ. ನೋಡು ನೋಡು, ನಾನ್ ಕಟ್ಟಿದ ಗುಡಿ, ನಾನ್ ಕೊಟ್ಟಂತ ಗದಿಗೆ, ನಾನ್ ಕೊಟ್ಟಂತ ನಾಮ, ನಾನ್ ಕೊಟ್ಟಂತ ಬಿರುವ, ನಾನ್ ಕೊಟ್ಟಂತ ಬಿಂಕ ಎಂದೋ ಜಗವೆಲ್ಲ ಒಳಗೆ ಕೊಯ್ ಕೂಸನ್ನ ನಿನಗೆ ಕೂಸಾಗಿ ಕೊಟ್ಟೆ. ಹೇ ಜಗದಂಬ ನೋಡೋ ನೋಡಂಬ, ಜಲ ಜಲದೇವಾರೆ ಜಲ ಜಲದೇವಾರಮ್ಮ, ನಿನ್ನ ಮಕ್ಕಳ ತಾಯಿ ನಿನ್ನಮ್ಮ ಮಕ್ಕಳ ತಿನ್ನೋ ಮಾರಿಯಾಗಬೇಡ. ನಿನ್ನ ಹೆಂಗಳಕ್ಕೆ ಕುಂಕುಮನ್ನಿಟ್ಟೆ, ನಿನ್ನ ಕೆನ್ನೆಗಳ ಕರ್ಶನವನ್ನಿಟ್ಟಮ್ಮ. ಹೇ ಜಗದಂಬ ನೋಡೋ ನೋಡಂಬ, ನಿನ್ನ ಕಣ್ಣಿಗೆ ನಾನು ಕರಡಿಗೆ ನುಚ್ಚೆ. ಹೇ ಆದಿಶಕ್ತಿ ನೋಡೋ, ನಿನ್ನ ಮುಡಿತುಮ್ಮ ನಾನು ಮಲ್ಲಿಗೆ ನುಡಿಸಿ ನಾನು ನಿನ್ನ ಮುತ್ತಿನ ಮಾಂಗಲ್ಯ ಕಟ್ಟೆ. ಕೆಂಪು ನೀನಾದ್ರ ಕಿತ್ತೆ ಎಳದೇ ಮಣದೊಳಗ ನೀನಾದ ಲಕ್ಷ್ಮಿ, ಹಸಿರೋ ರೂಪದೊಳಗ ಮಹಾಲಕ್ಷ್ಮಿ ನೀನಲ್ಲವೇನೆ. ಹೇ ಜಗದಂಬ ಶ್ವೇತವರ್ಣದೊಳಗ ವಾಗ್ದೇವತೆ ಧರ್ಮದೇವತೆ ನೀನಂಬ, ಸತ್ಯದೇವತೆ ನೀನಂಬ, ನ್ಯಾಯ ದೇವತೆ ನೀನಂಬ. ಜಲ ಜಲ ದೇವಾರೇ ಜಲ ಜಲ ದೇವಾರಂಬ, ಜೋಳಿಗೆಯ ಕಟ್ಟೆ ಜೋಳಿಗೆಯೊಳಗೆ ಮೂರು ಲೋಕದ ಕೂಸನ್ನು ಕೊಟ್ಟು ಮೂರು ಲೋಕದ ಕೂಸಿಗೆ ರಂಗ ರಂಗನಿಂದ ನಾಮನ್ನಿಟ್ಟು ಮೂರು ನಾಮವನ್ನು ತೇದಿಟ್ಟೆ. ಹೇ ಜಗದಂಬ ಜಗದಂಬ, ದುಷ್ಟ ದಾನವರ ಕೊಂದಂತ ದೈತ್ಯ ರಾಕ್ಷಸಿ ನೀನಾಗದೆ ಈ ಮಕ್ಕಳಿಗೆ ಜಯ ಕೊಡಬೇಕಮ್ಮ, ಈ ಮಕ್ಕಳ ಹಾಲು ನೀನು ಕೇಳಬೇಕಮ್ಮ. ನೀನಾಗಿ ಕೇಳಿ ಬಂದು ನೀನ್ ನಾನ್ ನೋಡಿದಂತೆ ಈ ವಾದ್ಯಗೋಷ್ಠಿ ಪಂಚಭೂತಗಳು, ಆ ಪರಮಪವಿತ್ರವಾಗಿರ್ತಕ್ಕಂಥ ನನ್ನ 300 ಪಿಶಾಚಿಗಳು, ಆತ್ಮಗಳಿಗೆ ನಾನು ಪರಮಾತ್ಮ, ಬೇತಾಳಗಳಿಗೆ ನಾನು ಮಹಾರಾಜ, ಸಹಸ್ರ ಕೋಟಿ ಚೌಡಿಯರಿಗೆ ನಾನು ಮಿಂಡನಲ್ಲವಾ, 101 ಮಾರಿಯರಿಗೆ ನಾನು ಗಂಡನಲ್ಲವಾ. ಹೇ ಜಗದಂಬ, ನಾನು ಕಟ್ಟಿದಂತೆ ಕಟ್ಟೋ, ಅವನ್ ಕಟ್ಟೋಡ್ದು ಕಟ್ಟಾಳು ಸಾಗರ ಹೊಡೆದು ಕಟ್ಟಿದವನ ಕಟ್ಟೋ, ಹಾ ಪಟ ಪಟನೆ ಹೊಡೆದೋಗಲಮ್ಮ. ಒಡೆಯದಿದ್ದರೆ ನಾನಿಂದ ರುಂಡಕ್ಕಿಟ್ಟೆಯೋ ನನ್ನ ರಾಕ್ಷಸ ಗಾಳಿಯ ರುಂಡಮಾಲೆ ಮಾಡಿ. ಹೇ ಜಗದಂಬ ಹೇ ಜಗದಂಬ, ಜಗದೋ ಮಾಯೇ ಮುನಿಯರಲಿ ಮೌನಿರಲಮ್ಮ, ಮುಕ್ಕೋಟಿ ದೇವಗಂಧರ್ವ ದೀಕ್ಷಾ ಕಿಂಪುರುಷರಲ್ಲೇ ದುಷ್ಟ ದೈತ್ಯ ಭೂತ ಪ್ರೇತ ಪಿಶಾಚಿ ಡಾಕಿನಿ ಚಾಕಿನಿ ಶೂನ್ಯ ಸರ್ವಗ್ರ ಸರ್ವಮಂತ್ರ ಸರ್ವೇಂದ್ರ ಸರ್ವಯಂತ್ರ ಆಜಿದ ಯಾವ ಶಕ್ತಿ ಇದ್ದರೂ ಸರಿ ಎನ್ನ ಪಾದದಾಣೆ, ಎನ್ನ ಪಾದಕ್ಕೆ ಶರಣಬೇಕು, ಇಲ್ಲದಿದ್ದರೆ ಮೂರು ಲೋಕದ ಹರಿಯನ್ನು ಬಿಟ್ಟವನಲ್ಲ ನಾನು. ಹೇ ಜಗದಂಬ ನೋಡು ನೋಡು, ನಾನು ನೀನು ಉಗ್ರಳಾದರೆ ನಾನು ಅತಿ ಉಗ್ರನಾಗುವೆ, ನೀನು ಶಾಂತಳಾದರೆ ನಾನು ನಿನ್ನ ಮಡಿಲು ಕೂಸಾಗುವೆನೋ. ಹೇ ಜಗದಂಬ, ಇಲ್ಲಿರುವ ಮಕ್ಕಳೆಲ್ಲ ನಿನಗೆ ಮಕ್ಕಳಾದರೆ ನಾನು ಯಾರು ಹೇಳಿ? ಹೇ ಜಗದಂಬ, ನಾನು ನಿನಗೆ ಮುತ್ತಿನ ಮಾಂಗಲ್ಯವನ್ನು ಕಟ್ಟಿದವಳು. ನೋಡು ನೋಡಿ, ಕಲಿಯುಗದ ಅಂತವನ್ನು ಬಯಸುವಂತ ಆದಿರಂಗನು ನಾನೊಬ್ಬನಮ್ಮ. ಶರಣೋ ಶರಣಂದ ಶಿವಮಕ್ಕಳಿಗೆ ಈ ಮಕ್ಕಳ ಸಾಕ್ಷಿಯಾಗಿ, ಈ ಗುಡಿಯ ಸಾಕ್ಷಿಯಾಗಿ ಹಿಂದೆ ನಡೆದದ್ದನ್ನೆಲ್ಲವೂ ಅನ್ನ ಪಾದದ ಕಿರುಬೆರಳಿಗಿಟ್ಟೆ. ಹೇ ಜಗದಂಬ, ಮುಂದೆ ನಡೆಯುವುದನ್ನ ನಾನು ನಿನ್ಗೆ ವಜ್ರ ಕಿರೀಟವನ್ನಾಗಿ ಮಾಡಿಕೊಡುವೆನು. ಮೂರು ಲೋಕದ ತರ ತಂದು ನಿನ್ನ ಮಡಿಲು ಕೂಸಾಗಿ ಕೊಟ್ಟು ಆ ಮುನಿಯಪ್ಪನ ದೀಕ್ಷೆಯೆಂದು ಚೌಡಮ್ಮನ ಮಕ್ಕಳೆಂದು. ಹೇ ಜಗದಂಬ ಹೇ ಜಗದಂಬ, ನೋಡು ನೋಡು ಬಾರಂಬ.
ಜಲ ಜಲದಿ ಬಂದು ನುಡಿಯನ್ನು ನುಡಿಯಬೇಕು. ಇಲ್ಲದಿದ್ದರೆ ನೋಡು ನೋಡು, ನೀನ್ ನನ್ನನ್ನು ಮೆಟ್ಟುವುದಲ್ಲ, ನಾನು ನಿನ್ನನ್ನು ಬಿಡುವುದು ನನಗೆ ಇಚ್ಛೆ ನನಗಿಲ್ಲಮ್ಮ. ನನ್ನ ಮೂರನೇ ಕಣ್ಣಲ್ಲಿ 300 ಮುಕ್ಕೋಟಿ ದೇವರನ್ನು ಸುಡುವೆಂದರೆ ಇನ್ನು ನೀನ್ ಯಾರೇ ನನಗೆ ಆದರಗಿತ್ತೆ? ನೋಡಮ್ಮ ನೋಡು, ಮಕ್ಕಳ ತಾಯಿ ನೀನಲ್ಲ, ಮೆಚ್ಚಿ ಬಂದವಳು ನೀನು, ಮೋಹನ ರೂಪದವಳು ನೀನಂಬ. ನೋಡು ನೋಡಂಬ, ಹೆಣ್ಣು ರೂಪವ ಬಿಟ್ಟು ಗಂಡು ರೂಪವ ತೆಗೆದುಕೊಂಡು, ಅಡ್ಡನಾಮವ ಮುಚ್ಚಿ ಉದ್ದನಾಮವ ತೆಗೆದುಕೊಂಡು ಕಲಿಯುಗ ನಾನು ಕಲ್ಲಾಗಿದ್ದರು ಜೀವಂತ ರೂಪ ನನ್ನದು, ಶಕ್ತಿ ನಾನು, ಶಿವನೋ ನಾನೇ, ಆ ಶಿವಮ್ಮ ಸೇರಿಸುವಂತ ರಾಕ್ಷಸ ಮಹೋರ ರೂಪದ ಕಾಳಿ ನಾನಲ್ಲವಾ? ನೋಡು ನೋಡು, ನನ್ನ 101 ಕೈದೊಳಗೆ 101 ಕರದೊಳಗೆ 1016 ಆಯುಧಗಳನ್ನು ಇಟ್ಟುಕೊಂಡು ನಾನು ಕೊಡುವಂತ ಬೆತ್ತ, ನಾನು ಕೊಟ್ಟಂತ ಚಾಟಿ. ಹೇ ಜಗದಂಬ, ನಾನು ಜಡೆಯೊಳಗೆ ಬಿಟ್ಟಂತ ಗಂಗೆಯನ್ನ ನೀನಿರಿಸಿ ಧರಿಸಿದರೆ ಸರಿ, ಇಲ್ಲದಿದ್ದರೆ ಇಂದು ಈ ಕಾಲಕ್ಕೆ ಈ ಭೂಮಿ ಹುಟ್ಟಿದ ಮುನ್ನ, ಈ ಮುಂದೆ ಭೂಮಿ ಹುಟ್ಟುವಂತ ಕಾಲಕ್ಕೆ ನಾನು ನೋಡಿದಂತ ನುಡಿಯುವುದು ಆದರೆ ಇನ್ನಂಬು ಗರ್ಭಕ್ಕೆ ತುಳಿಯುವುದು ನನಗೆ ಯಕ್ಷಿತ್ತು. ಮಹಾಮನೇಶ್ವರ ಸ್ವಾಮಿ ತಮ್ಮ ಆದಿಶಕ್ತಿ ಆವಾಹಮಿ, ತ್ರಿಪುರಸುಂದರಿ ಆವಾಹಮಿ, ಮಹಾಕಾಳಿ ಆವಾಹಮಿ, ಆದಿಶಕ್ತಿ ಮಹಾಕಾಳಿ ಚೌಡೇಶ್ವರಿ ದೇವಿ ಆವಾಹಯಾಮಿ. ಅತಿಘೋರ ಮಹಾಭಯಂಕರ ರಾಕ್ಷಸ ಭೂತ ಚಲೋ ಚಲೋ. ಓಂ ಗೋವಿಂದ ಗೋವಿಂದ ನಮಃ ಪಾರ್ವತಿ ಪತಿಯೇ.